ಏನೋ ನಾನು ಎಕ್ಸಾಮ್ ಬರ್ತಿದೆ, ಸೆಕೆಂಡ್ PU, ಭಯ ಆಗ್ತಿದೆ.
ಅಷ್ಟೇ.
ಲ್ಯಾಬ್ ಎಕ್ಸಾಮ್ ಅಂತಾರೆ, ಒಂದ್ ಕಡೆ ಇಂಟರ್ನೆಸ್ ಕೊಡಲ್ಲ ಅಂತಾರೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಕಾಲೇಜ್ಗೆ ಹೋಗಲ್ಲ, ಇದೆಲ್ಲಿಂದ ಇಂಟರ್ನಲ್ಸ್ ಕೊಡ್ತಾರೆ.
ಹಿಂದೆ ಯಾರೋ ಅದು? ಹೇ,
ಅವ್ರ ಬಗ್ಗೆ ಅವರೇ ಸರಿಯಾಗಿ ನಮ್ಮ ಬಗ್ಗೆ ಮಾತಾಡ್ತಾರೆ. ನೈನ್ತಲ್ಲಿ ಏಯ್ತಲ್ಲಿ ಲವ್ ಮಾಡಿದ್ದೆ, 4 ವರ್ಷ ಲವ್ ಮಾಡಿದ್ದೆ. ಲವ್ ಮಾಡೋ ಸಲ ಅನುಭವಿಸಿದ್ದೆ, ಲವ್ ಮಾಡೋ ಸಲ ಅನುಭವಿಸಿದ್ದೆ.
ಒಂದ್ ನಿಮಿಷ ಇರಿ ಸರ್, ಒಂದ್ ಸ್ವಲ್ಪ ಕಣ್ಣೀರು ಒರೆಸ್ಕೊಳ್ತೀನಿ.
ಸಿಂಗಲ್ ಆಗಿರಿ ಎಲ್ಲರೂ ನೋಡ್ಬೋದು, ಸಿಂಗಲ್ ಆಗಿರಿ ಎಲ್ಲರೂ ನೋಡ್ಬೋದು, ಆರಾಮ ಮಾತಾಡ್ಸ್ಕೊಂಡಿರ್ಬೋದು.
ನನ್ ಮಗನೇ, ಕೆರೆ ಕುಂಟೆ ಅಲ್ಲೋ, ನಿಮ್ ಮನೆ ಹತ್ರಕ್ಕೆ ಬರ್ತೀರಾ? ನಿನ್ ಅಡ್ರೆಸ್ ಕಳ್ಸ ಏನಣ್ಣ.
ಡಿಗ್ರಿಗೆ ಏನು ತಗೋಬೇಕಂತಿದ್ಯಾ?
ನೋಡೋದು ಮುಂದಕ್ಕೆ ಅಂತ ಅನ್ನೋದು.
ಪಾಸ್ ಆದ್ರೆ ಸಾಕು ಅನ್ನಂಗೆ, ಪಾಸ್ ಆದ್ರೆ ಸಾಕು ಅನ್ನಂಗೆ.
ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಪಾಸು ಅವನಾದ್ರೆ ನಾನ್ ಆಗ್ತೀನಿ, ನಾನಾದ್ರೆ ಅವನಾಗ್ತೀನಿ.
ಏನಂದೆ? ಇನ್ನೊಂದ್ಸಲ ಹೇಳು.
ಪಾಸು ಅವನಾದ್ರೆ ನಾನ್ ಆಗ್ತೀನಿ, ನಾನಾದ್ರೆ ಅವನಾಗ್ತೀನಿ.